ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ನಾನು ನಮ್ಮಮ್ಮ ಊರಿಗೆ ಬಂದಿದ್ದೀನಿ. ಅಂದ್ರೆ ನಮ್ಮ ಬಿಜಾಪುರಿಗೆ ರಜಾ ಅಲ್ಲ ಇವಾಗ. ಸೊ ಯಾರ್ಯಾರು ನೀವು ನಿಮ್ಮ ತಾಯಿ ಊರಿಗೆ ಹೋಗಿರಿ ಮಕ್ಕಳನ್ನ ಕರ್ಕೊಂಡು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನೋಡಿರಿ, ಬೆಳಗ್ಗೆ ಎಷ್ಟು ಚೆನ್ನಾಗದ ವಾತಾವರಣ, ತಿಳಿ ಆಕಾಶ ಇರುತ್ತೆ. ಸಾಯಂಕಾಲ ಅನ್ನೋದ್ರಾಗ ಮೋಡ ಕಟ್ಕೊಂಡು ಮಳೆ ಸ್ಟಾರ್ಟ್ ಆಗಾಕತ್ತೈತಿ. ಇತ್ತೀಚಿನ ದಿನಗಳಲ್ಲಿ ಬೇಗನೆ ಬೇಸಿಗೆ ಕಾಲ ಮುಗಿದು ಹೋಯ್ತು ಫ್ರೆಂಡ್ಸ್. ಇವಾಗ ನೋಡಿರಿ, ಅಮ್ಮನ ಮನೇಲಿ ಇದ್ದೀನಲ್ಲ, ಸೊ ದಿನ ಒಂದು ವೆರೈಟಿ ವೆರೈಟಿ ಐಟಮ್ಸ್ ಮಾಡಿಕೊಡ್ತಾ ಇದ್ದಾರೆ ತಿನ್ನೋದಕ್ಕೆ. ಸೊ ನಮ್ಮ ಬ್ರದರ್ ಫ್ಯಾಮ್ಲಿನೂ ಬಂದೈತಲ್ಲ, ಹಾಗಾಗಿ ಇದು ರಾಗಿ ತಾಲಿಪಟ್ಟು, ಆಮೇಲೆ ಟೊಮೆಟೊ ಚಟ್ನಿ ಸ್ಪೆಷಲ್ಲು. ಅದಕ್ಕೆ ಏನೇನು ಬೇಕಾ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. 4 ಥರದ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಫ್ರೆಂಡ್ಸ್. ಇದನ್ನೆಲ್ಲ ಸೇರಿ ಮಿಕ್ಸ್ ಮಾಡಿ ಅದ್ರಾಗ ಇದೆಲ್ಲ ತರಕಾರಿ ಹಾಕಬೇಕು. ಈರುಳ್ಳಿ, ಕ್ಯಾರೆಟು, ಆಮೇಲೆ ಆಲೂಗಡ್ಡೆ ಹಾಕಿ ಚೆನ್ನಾಗಿ ನೀರು ಹಾಕಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕರಿಬೇವು, ಕೊತ್ತಂಬರಿ ಅದಕ್ಕೆ ಚೆನ್ನಾಗಿ ನಾದಬೇಕು ಫ್ರೆಂಡ್ಸ್. ನೋಡಿ, ನನ್ನ ಮಗಳು ಹಾಕ್ತಾ ಇದ್ದಾಳೆ, ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿರೋದು. ಹಸಿಮೆಣ್ಸಿನ್ಕಾಯಿ ಒಳಗೆ ಏನೇನು ಹಾಕಿದ್ವಿ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಹಸಿ ಶುಂಠಿ, ಅಜ್ವಾನ್ ಕಾಳು, ಜೀರಿಗೆ ಮತ್ತು ಉಪ್ಪು ಎಲ್ಲನೂ ಸೇರಿಸಿ ಈ ಥರ ಪೇಸ್ಟ್ ಮಾಡ್ಕೋಬೇಕು ಮಿಕ್ಸಿಯಲ್ಲಿ. ಮತ್ತು ಇದು ಸಬ್ಬಸಿಗೆ ಸೊಪ್ಪು, ಇದು ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟು. ಅದರದ್ದು ಫ್ಲೇವರೇ ತುಂಬ ಚೆನ್ನಾಗಿ ಬರುತ್ತೆ ಸಬ್ಬಸಿಗೆ ಸೊಪ್ಪಿಂದು. ಇದೆಲ್ಲ ಸೇರಿಸಿ ಚೆನ್ನಾಗಿ ನಾದ್ಕೋಬೇಕು. ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟ್ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಅದು ತರಕಾರಿ ಒಳಗೆ ತೇವಾಂಶ ಇರುತ್ತಲ್ಲ, ಅದು ಚೆನ್ನಾಗಿ ಹೀರ್ಕೋಬೇಕು, ಹಿಟ್ಟಿಗೆಲ್ಲ ಹತ್ಕೋಬೇಕು. ನೆಕ್ಸ್ಟ್ ಏನದಲ್ಲ, ನೀರು ಹಾಕ್ಕೊಂಡು ನಾದ್ಕೋಬೇಕು. ಸ್ವಲ್ಪ ಗಟ್ಟಿನ ನಾದ್ಕೋಬೇಕು ಫ್ರೆಂಡ್ಸ್. ಯಾಕಂತಂದ್ರೆ ಅದು ಸ್ವಲ್ಪ ತೆಳು ಆಯ್ತು ಅಂತಂದ್ರೆ ನಮಗೆ ತಟ್ಟಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ. ತೆಗೆದು ಹಂಚಲ್ಲಿ ಹಾಕಬೇಕಲ್ಲ. ಬಟ್ರ್ ಪೇಪರ್ ಇದ್ದರೆ ಏನು ತೊಂದರೆ ಆಗಂಗಿಲ್ಲ, ಬಟ್ ಸ್ವಲ್ಪ ಬಿಸಿನೀರು ಹಾಕ್ಕೋಬೇಕು. ಯಾಕಂತಂದ್ರೆ ಬಿಸಿನೀರಿಗೆ ಜಿಗುಟು ಬರುತ್ತೆ ಅದು ಒಂದು ಸ್ವಲ್ಪ. ಯಾಕಂದ್ರೆ ರಾಗಿ ಹಿಟ್ಟು ಜಿಗಿ ಇರಂಗಿಲ್ಲಲ್ಲ, ಹಾಗಾಗಿ ನಾವು ಮಾಮೂಲಿ ತಾಲಿಪಟ್ಟೊಳಗೆ ಕಡ್ಲೆ ಹಿಟ್ಟು ಹಾಕಿರ್ತೀವಿ, ಹೆಸ್ರು ಹಿಟ್ಟು ಹಾಕಿರ್ತೀವಿ, ತಾನಾಗಲೇ ಜಿಗುಟು ಬರುತ್ತದು. ಇದ್ರ ಸ್ವಲ್ಪ ಬಿಸಿನೀರು ಹಾಕಿ ನಾದಿದ್ರೆ ತುಂಬ ಟೇಸ್ಟ್ ಸಾಫ್ಟ್ ಆಗ್ತಾವೆ. ಮೇನ್ಲಿ ಹೇಳ್ಬೇಕಂತಂದ್ರೆ ಸಾಫ್ಟ್ ಆಗ್ತಾವೆ ಫ್ರೆಂಡ್ಸ್. ಅದಕ್ಕೆ ಇದು ಬಿಸಿನೀರು ಹಾಕಿ ಈ ಥರ ಕಲಸ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕ್ಕೊಂಡು ಉಪ್ಪು ಹಾಕೋದನ್ನು ಮರ್ತಿದ್ವಿ, ಲಾಸ್ಟಿಗೆ ಉಪ್ಪು ಹಾಕಿದ್ವಿ ಫ್ರೆಂಡ್ಸ್ ಅದನ್ನು. ಮತ್ತು ಇದು ಎಳ್ಳು, ಜೀರಿಗೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಪುಡಿ ಮಾಡಿ ಹಾಕಿದ್ರಾಯ್ತು ಅಂಥೇಳಿ ನನ್ನ ಮಗಳು ಪುಡಿ ಮಾಡಿ ಹಾಕ್ತಾಯಿದ್ದಾಳೆ ಜೀರಿಗೆನ. ಇವಾಗ ಇವಾಗ ನನ್ನ ಮಗಳು ನನ್ನ ಕೈಯೊಳಗೆ ಹೆಲ್ಪ್ ಮಾಡಕ್ಕೆ ಬರ್ತಾಳೆ ನನಗೆ ಮನೆ ಕೆಲಸದೊಳಗೆ. ನಾ ಬೇಡ ಅಂತೀನಿ, ಆಕೆ ಬರ್ತೀನಿ ಅಂತಾಳೆ. ಯಾಕಂದರೆ ಒಂದು ಸಲ ಮನೆ ಕೆಲಸದ ಅಭ್ಯಾಸ ಬಿತ್ತು ಅಂತಂದ್ರೆ ಅವ್ರಿಗೆ ಓದಿನ ಕಡೆ ಗಮನ ಕಡಿಮೆ ಆಗುತ್ತೆ ಅಂಥೇಳಿ ಅನ್ನೋ ಭಾವನೆ. ಹಂಗಂಥೇಳಿ ಕೆಲಸ ಮಾಡೋದು ಬಿಡಿಸ್ಬಾರ್ದು ಫ್ರೆಂಡ್ಸ್. ಮಕ್ಕಳಿಗೆ ಕೆಲಸನ ಹಚ್ಚಬೇಕು ಅವರಿಗೆ.
ನೋಡಿ, ಈ ಥರ ಏನದಲ್ಲ ತಟ್ಬಿಟ್ಟು, ಸಾರಿ ಫ್ರೆಂಡ್ಸ್, ಹಿಂದ್ಗಡೆ ಇದು ಮನೆ ಮುಂದೆ ದೊಡ್ಡ ಗ್ರೌಂಡ್ ಅದ, ಅಲ್ಲಿ ಆಟ ಆಡಿಬಿಟ್ಟು ಬಾಯ್ಸ್ ಎಲ್ಲ ಹೋಗ್ತಾ ಇದ್ದಾರೆ ಮನೆಯೊಳಗೆ, ಮನೆಗೆ ತಿರ್ಗಾ ಗಲಾಟೆ ಮಾಡ್ತಾ ಇದ್ದಾರೆ. ಸೊ ನೀನು ಬೇಜಾರು ಮಾಡ್ಕೋಬೇಡ್ರಿ. ನೋಡಿರಿ, ಈ ಥರ ಸೇಮ್ ತಾಲಿಪಟ್ಟು ಮಾಡ್ತೀವಲ್ಲ ಅದೇ ಥರನ ತಟ್ಬಿಟ್ಟು ಎಣ್ಣೆ ಹಾಕಿ ರೊಟ್ಟಿ ಹಂಚಿರುತ್ತಲ್ಲ, ಮಿಡಲ್ ಒಂದು ಹೋಲ ಮಾಡೋದು ಮರ್ತಿದ್ದೆ ನಾನು. ಅದೊಂದು ಹೋಲ್ ಮಾಡಿದರೆ, ಯಾಕಂದ್ರೆ ಮೇನ್ಲಿ ಹೋಲ್ ಮಾಡೋದು ಯಾಕಂತಂದ್ರೆ ಚೆನ್ನಾಗಿ ಬೇಯಲಿ ಅಂತ ಎಲ್ಲ ಕಡೆಯಿಂದನೂ. ಈ ಥರ ಕಬ್ಬಿಣದ ಹಂಚು ಮೇಲೂ ಬೇಯಿಸ್ಬೋದು, ಆಮೇಲೆ ನಾನ್ ಸ್ಟಿಕ್ಕಿ ಹಂಚು ಬರ್ತಾವಲ್ಲ ಅದ್ರ ಮೇಲೂ ಬೇಯಿಸ್ಬೋದು, ದೋಸೆ ಹಂಚಿರುತ್ತಲ್ಲ ಅದ್ರ ಮೇಲೂ ಬೇಯಿಸ್ಬೋದು. ಬಟ್ ಕಬ್ಬಿನ ಹಂಚು ಮೇಲೆ ಏನು ಬೇಯಿಸ್ತೀವಲ್ಲ ಕೆಬ್ಬಿಣ ಹಂಚು ಮೇಲೆ ಅದರದ್ದು ಟೇಸ್ಟೇ ಚೇಂಜ್ ಆಗುತ್ತೆ. ನಮ್ಮ ಕಡೆ ಎಲ್ಲ ರೊಟ್ಟಿ ಮಾಡೋಕೆ ಇದನ್ನ ನಾವು ಬಳಸೋದು, ಉತ್ತರ ಕರ್ನಾಟಕದ ಸೈಡು ಜೋಳದ ರೊಟ್ಟಿ ಮಾಡೋಕೆ. ಸೊ ಹಾಗಾಗಿ ನಾನು ಅದ್ರ ಮೇಲೇ ಮಾಡೋದು ಜಾಸ್ತಿ. ತಾಲಿಪಟ್ಟಾಗಲಿ, ಆಮೇಲೆ ಇದು ದಿಢೀರ್ ದೋಸೆ ಅಂತ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಆಸಮಾಗಿರುತ್ತೆ. ಯಾವ 5 ಸ್ಟಾರ್ ಹೋಟೆಲ್ ಮುಂದೆ ಊಟನೂ ಇದ್ರ ಮುಂದೆ ಫೇಲ್ ಆಗುತ್ತೆ. ಯಾಕಂದರೆ ಮನೆ ಊಟ ಮನೆ ಊಟನ, ಅವ್ರು ಏನೇ ಹಾಕಲಿ, ದ್ರಾಕ್ಷಿ ಗೋಡಂಬಿ ವೆರೈಟಿ ಮಸಾಲ ಹಾಕಲಿ, ಸೀಕ್ರೆಟ್ ಮಸಾಲ ಹಾಕಲಿ, ಅಜಿನೋಮೋಟೊ ಟೇಸ್ಟ್ ಮೇಕರ್ ಎಲ್ಲ ಹಾಕಿ ಮಾಡಿದ್ರೂ ನಾವು ಮನೆಯೊಳಗೆ ಕೈಯೊಳಗಿಂದ ನಾವು ಕೈಯಿಂದ ಮಾಡಿ ತಿನ್ನಿಸ್ತೀವಲ್ಲ, ಅದ್ರ ಟೇಸ್ಟೇ ಬೇರೆ. ಪ್ರೀತಿ ಇರುತ್ತಲ್ಲ ಫ್ರೆಂಡ್ಸ್, ನಾವು ತಿನ್ನಿಸೋವಾಗ ನಮ್ಮವ್ರಿಗೆ ಅಂತ ಮಾಡೋದೊಂದು ಪ್ರೀತಿ ಇರುತ್ತಲ್ಲ, ಸೊ ಅದು ಟೇಸ್ಟೇ ಬೇರೆ ಬರುತ್ತೆ. ನೋಡಿ, ತುಂಬ ಕೊರಿತಾ ಇದ್ದೀನೇನೋ ಅನಿಸುತ್ತೆ, ಏನಪ್ಪ ಇವಳು ತುಂಬ ಕೊರಿತಾಳೆ ಹಂಗೆ ಹಿಂಗೆ ಅಂತ ಅನ್ಕೋಬೇಡ್ರಿ. ಈ ಥರ ಆಗ್ತಾವೆ ನೋಡಿ ಫ್ರೆಂಡ್ಸ್ ತಾಲಿಪಟ್ಟು. ಮತ್ತು ಅದ್ರ ಜೊತೆ ಮಾಡ್ತಿರೋ ಒಂದು ಕಾಂಬಿನೇಷನ್ ಟೊಮೆಟೊ ಚಟ್ನಿ. ತುಂಬ ಈಸಿಯಾಗಿರೋ ಟೊಮೆಟೊ ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್ ನಾನು. ತಾಲಿಪಟ್ಟು ನಮ್ಮಮ್ಮ ಮಾಡಿದರು, ಟೊಮೆಟೊ ಚಟ್ನಿ ನಾನು ಕಾಂಬಿನೇಷನಾಗಿ ನಾನು ಮಾಡಿದ್ದೆ. ಉಪ್ಪಿನಕಾಯಿ ಹಚ್ಕೊಂಡು ತಿನ್ನೋನು, ಉಪ್ಪಿನಕಾಯಿ ಹಚ್ಕೊಂಡು ತಿನ್ಬೋದು ಇದ್ರ ಜೊತೆ. ಸೊ ಇರಲಿ ಅಂತ ಟೊಮೆಟೊ ಚಟ್ನಿ ಒಂದು ಮಾಡಿದ್ದೆ ನಾನು, ಭಾರಿ ಟೇಸ್ಟಾಗಿತ್ತು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಫಸ್ಟು ಕಡಾಯಿ ಒಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಕಡಲೆಬೇಳೆ ಶೇಂಗಾ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್, ಗರಿಗ ಕೆಂಪಗಾಗೋ ಥರ. ಕಡಲೆಬೇಳೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಟೇಸ್ಟ್ ಬರುತ್ತೆ. ಕಡಿಮೆ ಹಾಕ್ಕೊಂಡ್ರೆ ಹುಳಿ ಆಗುತ್ತೆ ಅದು, ಟೊಮೆಟೊ ಜಾಸ್ತಿ ಹುಳಿ ಇರ್ತಾವಲ್ಲ. ಇದು ಟೊಮೆಟೊ ಹಣ್ಣಿಂದನೇ ಮಾಡ್ಬೇಕು, ಇದನ್ನು ಕಾಯಿಂದ ಮಾಡೋದಿಲ್ಲ, ಇರಂಗಿಲ್ಲ ಫ್ರೆಂಡ್ಸ್ ಇದು. ನೋಡಿ, ಕಡಲೆಬೇಳೆ ಮತ್ತು ಸ್ವಲ್ಪ ಶೇಂಗಾ ಥಿಕ್ನೆಸ್ಸಿಗೆ ಹಾಕೋದು. ಚೆನ್ನಾಗಿ ಎಣ್ಣೆಯಲ್ಲೇ ಹುರ್ಕೋಬೇಕು, ಡ್ರೈ ಆಗಿ ಏನೂ ಹುರ್ಕೊಳ್ಳೋದಿರಂಗಿಲ್ಲ. ಯಾಕೆ ಡ್ರೈ ಹಾಕಿ ಹುರ್ಕೊಂಡು ಟೇಸ್ಟ್ ಬರಲ್ಲ, ಅದು ಟೇಸ್ಟೇ ಬೇರೆ ಆಗುತ್ತೆ. ಈ ಥರ ಹುರ್ಕೊಂಡು ಅದನ್ನು ತೆಕ್ಕೋಬೇಕು ಹೊರಗಡೆ, ಈ ಥರ ಕೆಂಪಗಾಗೋ ಥರ. ಮಾಮೂಲಿ ಕಡಾಯಿ ಇರುತ್ತಲ್ಲ ಅದ್ರೊಳಗೂ ಹುರ್ಕೋಬೋದು, ಸ್ಟೀಲಿಂದು ಹಿಂಡಲಮ್ಮು. ಇದು ಈ ಥರ ನಾನ್ ಸ್ಟಿಕ್ ಕಡಾಯಿ ಒಳಗಂತೂ ಎಣ್ಣೆ ಸ್ವಲ್ಪ ಕಡಿಮೆ ಹಿಡಿಸುತ್ತೆ, ಚೆನ್ನಾಗೂ ಇರುತ್ತೆ, ಬೇಗನೆ ಹುರ್ಕೊಂಡು ಬಿಡುತ್ತೆ. ಒಂದು ಸಲ ಕಾದರೆ ಇದು ಬೇಗ ಆರೋದಿಲ್ಲ, ನಾನ್ ಸ್ಟಿಕ್ ಕಡಾಯಿ ಇರುತ್ತಲ್ಲ ಫ್ರೆಂಡ್ಸ್. ಅದು ಉಳಿದಿರೋ ಎಣ್ಣೆ ಇರುತ್ತಲ್ಲ ಅದನ್ನ ತೆಗೆದುಬಿಟ್ಟು ಸ್ವಲ್ಪನೇ ಎಣ್ಣೆ ಒಳಗೆ ನೆಕ್ಸ್ಟ್ ಎಲ್ಲ ಏನೇನು ಬರುತ್ತಲ್ಲ ಅವನ್ನೆಲ್ಲ ಹುರ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನು ಎಣ್ಣೆ ಲಾಸ್ಟಿಗೆ ಸ್ವಲ್ಪ ಇಟ್ಟಿದ್ದೆ ನಾನು ಎಣ್ಣೆ ತೆಗೆದು. ಆಮೇಲೆ ಅದನ್ನ ಜಾರೊಳಗೆ ಫಸ್ಟ್ ಅದನ್ನು ಪುಡಿ ಮಾಡೋಕ್ಕಂತ ಹಾಕಿದ್ದೆ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಸಳು ಒಂದು 4-5 ದಪ್ಪ ದಪ್ಪ ಇತ್ತು. ಜವಾರಿ ಆದ್ರೆ ಒಂದು ಫುಲ್ ಒಂದು ಗಡ್ಡಿ ಬರುತ್ತಲ್ಲ, ಅದನ್ನ ಫುಲ್ ಹಾಕಬೇಕು, ಯಾಕಂದ್ರೆ ಚಿಕ್ಕ ಚಿಕ್ಕದಿರುತ್ತದು. ಇದು ಹೈಬ್ರಿಡ್ ಬೆಳ್ಳುಳ್ಳಿ ಇದಾವೆ ಫ್ರೆಂಡ್ಸ್ ಇವು. ಸೊ 4-5 ಎಸಳು ಹಾಕಿದರೆ ಸಾಕು, ಜಾಸ್ತಿ ಹಾಕಿದರೆ ಹೀಟ್ ಆಗಿಬಿಡುತ್ತೆ, ಮತ್ತು ಅದು ಅದರದ್ದೇ ಜಾಸ್ತಿ ಫ್ಲೇವರ್ ಆಗಿಬಿಡುತ್ತೆ. ಆಮೇಲೆ ಏನು ಬರುತ್ತಲ್ಲ, ಸ್ವಲ್ಪ ಜೀರಿಗೆ, ಜೀರಿಗೆನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ಇದ್ರ ಜೊತೆನೇ ನೆಕ್ಸ್ಟು ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊ ಹಾಕೋದಕ್ಕಿಂತ ಮುಂಚೆ ಸ್ವಲ್ಪ ಜಾಸ್ತಿನೇ ಕರಿಬೇವು ಹಾಕೋಬೇಕು ಫ್ರೆಂಡ್ಸ್. ಕರಿಬೇವು ಎಷ್ಟು ಹಾಕ್ತೀವಲ್ಲ ಅಷ್ಟು ಟೇಸ್ಟು ತುಂಬ ಎನ್ಹಾನ್ಸ್ ಆಗಿ ಬರುತ್ತೆ. ನೋಡಿರಿ, ಕರಿಬೇವು ಈ ಥರ ಹುರ್ಕೋಬೇಕು ಎಣ್ಣೆ ಒಳಗೆ, ಅದ್ರ ಘಮ ಬಿಡುತ್ತೆ ಫ್ರೆಂಡ್ಸ್ ಅದು. ಅಂದರೆ ಟೊಮೆಟೊ ಒಂದು ನಾನು 5-6 ಟೊಮೆಟೊ ತೊಗೊಂಡಿದ್ದೆ. ಈ ಥರ ಕಟ್ ಮಾಡಿಬಿಟ್ಟು ಟೊಮೆಟೊನ ಹುರ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪನೂ ನೀರು ಹಚ್ಚಬಾರ್ದು, ಯಾಕಂದರೆ ಟೊಮೆಟೊ ಒಳಗೆ ಆಲ್ರೆಡಿ ನೀರಿನ ಅಂಶ ಇರುತ್ತಲ್ಲ ಫ್ರೆಂಡ್ಸ್. ಇದಕ್ಕೆ ಅದು ಫುಲ್ಲು ಸಾಗಿ ಸಾಗಿ ಆಗಬೇಕು ಫ್ರೆಂಡ್ಸ್. ಅದು ಟೊಮೆಟೊ ಅಂದರೆ ಫುಲ್ ಮೆತ್ತಗಾಗಬೇಕು, ಅದರ ಸಿಪ್ಪೆ ಇರುತ್ತಲ್ಲ ಅದೆಲ್ಲ ಮೆತ್ತಗಾದಮೇಲೆ ಅದನ್ನು ಜಾರಲ್ಲೇ ಹಾಕಿಬಿಟ್ಟು ಅದ್ರ ಜೊತೆ ಬೆಲ್ಲ ಮತ್ತು ಉಪ್ಪು. ಬೆಲ್ಲ ಜಾಸ್ತಿ ಆದರೆ ತುಂಬ ಟೇಸ್ಟಾಗಿ ಬರುತ್ತೆ. ನಾನು ಒಂದು 4 ಒಣಮೆಣ್ಸಿನ್ಕಾಯಿನೂ ಹಾಕಿದ್ದೆ ಟೇಸ್ಟ್ ಆಗಲಿ ಅಂತ. ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಖಾರ ಇದ್ದಿದ್ದಿಲ್ಲ ಅಂತದು. ಖಾರ, ಉಪ್ಪು, ಹುಳಿ ಮತ್ತು ಸಿಹಿ, ಮೇಯ್ನಾಗಿ ಸಿಹಿ. ಅದಕ್ಕೆ ಸಿಹಿ ಜಾಸ್ತಿ ಇದ್ದರೆ ಟೇಸ್ಟು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಇದು ಸೈಡಾಗಿ ನಾವು ಏನಾದರೂ ಬಜ್ಜಿ ಇದು ಮಾಡಿದರೆ ಅದ್ರ ಜೊತೆಯೂ ತಿನ್ಬೋದು ಫ್ರೆಂಡ್ಸ್ ಏನ. ಆಮೇಲೆ ನಗೆಟ್ಸ್ ಅಂತ ಬರ್ತಾವಲ್ಲ ಅದು, ಮತ್ತು ಇವು ಆಲೂದು ಟಿಕ್ಕಿ ಬರುತ್ತಲ್ಲ ಅದ್ರ ಜೊತೆಯೂ ತಿನ್ಕೋಬೋದು. ಆಮೇಲೆ ಇವಾಗ ಇವಾಗ ರವೆದು ಬಾಲ್ಸ್ ಅಂತ ಮಾಡಾಕತ್ತಾರೆ ನೋಡಿ ಫ್ರೆಂಡ್ಸ್. ಇದ್ರಾಗ ನೋಡಿರ್ಬೋದು ನೀವು ಇನ್ಸ್ಟಾಗ್ರಾಮಲ್ಲೆಲ್ಲ. ಈ ಥರ ಮಾಡಿಕೊಂಡು ಸವೀರಿ ಫ್ರೆಂಡ್ಸ್. ನೋಡಿ, ಈ ಥರ ಪೇಸ್ಟ್ ಆಗಬೇಕದು. ನೀರು ಸ್ವಲ್ಪನೂ ನೀರು ಹಾಕಬಾರ್ದು ಅದು. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ಈ ಥರ ನಾವು ಚಟ್ನಿನ ಚಪಾತಿಯಲ್ಲಿ, ರೈಸ್ ಜೊತೆ, ರೊಟ್ಟಿ ಜೊತೆ, ದೋಸೆ ಜೊತೆ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ್ರಿ.